ಸನ್ ಮೊಬಿಲಿಟಿ ಡ್ರೈವರ್ ಅಪ್ಲಿಕೇಶನ್ ಅನ್ನು ಹೇಗೆ ಬಳಸುವುದು? ಸನ್ ಮೊಬಿಲಿಟಿ ಡ್ರೈವರ್ ಅಪ್ಲಿಕೇಶನ್ ಅನ್ನು ಹೇಗೆ ಬಳಸುವುದು ಎಂಬುದರ ಕುರಿತು ಇದು ವಿವರವಾದ ಮಾರ್ಗದರ್ಶಿಯಾಗಿದೆ. ಸ್ಮಾರ್ಟ್ಫೋನ್ನಲ್ಲಿ ಸನ್ ಮೊಬಿಲಿಟಿ ಡ್ರೈವರ್ ಅಪ್ಲಿಕೇಶನ್ ತೆರೆಯಿರಿ. ನಿಮ್ಮ ವಾಹನವು ಆನ್ ಸ್ಥಿತಿಯಲ್ಲಿದೆ ಎಂದು ಖಚಿತಪಡಿಸಿಕೊಳ್ಳಿ. ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ಲಾಗಿನ್ ಮೇಲೆ ಟ್ಯಾಪ್ ಮಾಡಿ. ಸ್ವೀಕರಿಸಿದ ಒಟಿಪಿಯನ್ನು ಎಂಟರ್ ಮಾಡಿ. ಒಟಿಪಿಯೊಂದಿಗೆ ಲಾಗಿನ್ ಮಾಡಿದ ನಂತರ ನಿಮ್ಮ ವಾಹನ ವಿನ್ ಮತ್ತು ನೋಂದಾಯಿತ ಚಿಲ್ಲರೆ ವ್ಯಾಪಾರಿ ಹೆಸರನ್ನು ತೋರಿಸಲಾಗುತ್ತದೆ. ವಾಹನದ ಐಕಾನ್ ಮೇಲೆ ಟ್ಯಾಪ್ ಮಾಡಿ ಮತ್ತು ಡ್ಯಾಶ್ ಬೋರ್ಡ್ ಕಾಣಿಸುತ್ತದೆ. ಡ್ಯಾಶ್ ಬೋರ್ಡ್ ನಿಮಗೆ ಬ್ಯಾಟರಿ ಚಾರ್ಜ್ ಸ್ಥಿತಿ, ಖಾಲಿಯಾಗುವ ಅಂತರ ಮತ್ತು ಉಳಿದಿರುವ ಕ್ರೆಡಿಟ್ಗಳನ್ನು ತೋರಿಸುತ್ತದೆ. ಸ್ಕ್ರೀನ್ನ ಕೆಳಭಾಗದಲ್ಲಿ ನ್ಯಾವಿಗೇಟ್ ಮಾಡಲು ವಿಭಿನ್ನ ಆಯ್ಕೆಗಳಿವೆ. ಮ್ಯಾಪ್ ಆಯ್ಕೆಯು ವಾಹನಕ್ಕೆ ಹತ್ತಿರದ ಎಲ್ಲಾ ಸ್ವಾಪ್ ಪಾಯಿಂಟ್ಗಳನ್ನು ಪತ್ತೆ ಹಚ್ಚಲು ನಿಮಗೆ ಸಹಾಯ ಮಾಡುತ್ತದೆ. ವಾಲೆಟ್ ಆಯ್ಕೆಯು ಉಳಿದಿರುವ ಖಾತೆಯ ಬ್ಯಾಲೆನ್ಸ್ ಅನ್ನು ತೋರಿಸುತ್ತದೆ. ಸ್ಟೇಟ್ಮೆಂಟ್ ಆಯ್ಕೆಯು ಕಳೆದ ವಾರದ ವಹಿವಾಟುಗಳನ್ನು ತೋರಿಸುತ್ತದೆ. ಡ್ರೈವರ್ ಆಯ್ಕೆಯು ಮಾಲೀಕರ ಹೆಸರು ಮತ್ತು ಮೊಬೈಲ್ ಸಂಖ್ಯೆಯನ್ನು ತೋರಿಸುತ್ತದೆ. ಮ್ಯಾಪ್ ಆಯ್ಕೆಯನ್ನು ಟ್ಯಾಪ್ ಮಾಡಿ. ಇದು ಹತ್ತಿರದ ಎಲ್ಲಾ ಸ್ವಾಪ್ ಪಾಯಿಂಟ್ಗಳನ್ನು ಪ್ರದರ್ಶಿಸುತ್ತದೆ. ಆಟೋ ಲೊಕೇಶನ್ ಡಿಟೆಕ್ಟರ್ನ ಮೇಲೆ ಕ್ಲಿಕ್ ಮಾಡಿ. ಇದು ನಿಮ್ಮ ವಾಹನವನ್ನು ಪತ್ತೆ ಮಾಡುತ್ತದೆ ಮತ್ತು ನಿಮಗೆ ಹತ್ತಿರದ ಸ್ವಾಪ್ ಪಾಯಿಂಟ್ಗಳನ್ನು ತೋರಿಸುತ್ತದೆ. ನಿಮಗೆ ಹತ್ತಿರವಿರುವ ಯಾವುದೇ ಸ್ವಾಪ್ ಪಾಯಿಂಟ್ ಅನ್ನು ಆಯ್ಕೆ ಮಾಡಿ. ಇದು ಸ್ವಾಪಿಗಾಗಿ ಲಭ್ಯವಿರುವ ಬ್ಯಾಟರಿ ಸಂಖ್ಯೆಗಳನ್ನು ಪ್ರದರ್ಶಿಸುತ್ತದೆ. ನ್ಯಾವಿಗೇಟ್ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಮ್ಯಾಪ್ ನಿಮ್ಮನ್ನು ಆ ನಿಲ್ದಾಣಕ್ಕೆ ನ್ಯಾವಿಗೇಟ್ ಮಾಡುತ್ತದೆ. ಲಭ್ಯವಿರುವ ವಾಲೆಟ್ ಬ್ಯಾಲೆನ್ಸ್ ಅನ್ನು ವೀಕ್ಷಿಸಲು ವಾಲೆಟ್ ಮೇಲೆ ಟ್ಯಾಪ್ ಮಾಡಿ. ಬ್ಯಾಟರಿ ವಿನಿಮಯಕ್ಕೆ ಅಗತ್ಯವಿರುವ ಕನಿಷ್ಠ ಬಾಕಿ ಮತ್ತು ಯಾವುದೇ ಪಾವತಿ ಬಾಕಿ ಇದ್ದಲ್ಲಿ ಕನಿಷ್ಠ ಬಾಕಿ. ವಾಲೆಟ್ ಬ್ಯಾಲೆನ್ಸ್ ಕನಿಷ್ಠ ಬ್ಯಾಲೆನ್ಸ್ಗಿಂತ ಕಡಿಮೆ ಇದ್ದರೆ ಸ್ವಾಪ್ ಮಾಡುವ ಮೊದಲು ರೀಚಾರ್ಜ್ ಮಾಡುವುದು ಅವಶ್ಯಕ. ಕ್ರೆಡಿಟ್ಗಳನ್ನು ರೀಚಾರ್ಜ್ ಮಾಡಲು ರೀಚಾರ್ಜ್ ಮೇಲೆ ಟ್ಯಾಪ್ ಮಾಡಿ. ರೀಚಾರ್ಜ್ ಮಾಡಬೇಕಾದ ಮೊತ್ತವನ್ನು ನಮೂದಿಸಿ. ಪಾವತಿಸಲು ಮುಂದುವರಿಯಿರಿ ಮೇಲೆ ಟ್ಯಾಪ್ ಮಾಡಿ. ಈಗ ಯುಪಿಐ ಆಯ್ಕೆ ಮಾಡಿ ಮತ್ತು ಎರಡನೇ ಬಾಕ್ಸ್ನಲ್ಲಿ ನಿಮ್ಮ ಯುಪಿಐ ಸಂಖ್ಯೆಯನ್ನು ನಮೂದಿಸಿ. ಒಮ್ಮೆ ಪರಿಶೀಲಿಸಿದಾಗ ದೃಢೀಕರಣದ ಮೇಲೆ ಟ್ಯಾಪ್ ಮಾಡಿ, ನಂತರ ಮುಂದುವರಿಯಿರಿ. ಈಗ ಪಾವತಿ ವಿನಂತಿಯನ್ನು ಯುಪಿಐ ಅಪ್ಲಿಕೇಶನ್ಗೆ ಕಳುಹಿಸಲಾಗಿದೆ. ಒಮ್ಮೆ ಯುಪಿಐ ಅಪ್ಲಿಕೇಶನ್ನಲ್ಲಿ ಪಾವತಿ ವಿನಂತಿಯನ್ನು ಸ್ವೀಕರಿಸಿದ ನಂತರ ನಿಮ್ಮ ವಾಲೆಟ್ ಕ್ರೆಡಿಟ್ಗಳನ್ನು ರೀಚಾರ್ಜ್ ಮಾಡಲಾಗುತ್ತದೆ. ಆಯ್ಕೆ ಮಾಡಿದ ಅವಧಿಯ ಹೇಳಿಕೆಯನ್ನು ನೋಡಲು ಸ್ಟೇಟ್ಮೆಂಟ್ ಮೇಲೆ ಟ್ಯಾಪ್ ಮಾಡಿ.
ಆಯ್ಕೆ ಮಾಡಿದ ದಿನಾಂಕ ಶ್ರೇಣಿಯ ಎಲ್ಲಾ ಕ್ರೆಡಿಟ್ಗಳು ಮತ್ತು ಡೆಬಿಟ್ಗಳು ಇಲ್ಲಿ ನೋಡಬಹುದು. ನೀವು ನೋಡಲು ಬಯಸುವ ವಹಿವಾಟುಗಳನ್ನು ವೀಕ್ಷಿಸಲು ನಿಮ್ಮ ಬಯಸಿದ ದಿನಾಂಕಗಳನ್ನು ನಮೂದಿಸಿ. ಡ್ರೈವರ್ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ಮಾಲೀಕರ ಹೆಸರು ಮತ್ತು ಮೊಬೈಲ್ ನಂಬರ್ ಪ್ರದರ್ಶಿಸಲಾಗುತ್ತದೆ. ಅಪ್ಲಿಕೇಶನ್ನ ಎಡಮೂಲೆಯಲ್ಲಿ ಟ್ಯಾಪ್ ಮಾಡಿ. ಇದು ಪ್ರಸ್ತುತ ಸಾಫ್ಟ್ವೇರ್ ಆವೃತ್ತಿಯನ್ನು ಸ್ಕ್ರೀನ್ ಕೆಳಭಾಗದಲ್ಲಿ ಪ್ರದರ್ಶಿಸುತ್ತದೆ. ಉತ್ತಮ ಅನುಭವಕ್ಕಾಗಿ ಯಾವಾಗಲೂ ಅಪ್ಲಿಕೇಶನ್ನ ಇತ್ತೀಚಿನ ಆವೃತ್ತಿಯನ್ನು ಬಳಸಿ.